ಇಡೀ ಕಲ್ಪದಲ್ಲಿ ಆಲ್ರೌಂಡ್ ಪಾತ್ರವನ್ನು ಅಭಿನಯಿಸಿದ್ದೀರಿ. ಅರೆ ಅರೆ ತಮ್ಮ, ಓಂ ಶಾಂತಿ ಅಭಿನಯಿಸ್ತೀವಂತೆ. ಈಗ ಪಾತ್ರವು ಸಂಪೂರ್ಣವಾಯಿತು, ಮನೆಗೆ ಹೋಗಬೇಕು ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ಮನಸ್ಸೇ ಮಾನವನ ಬಯಕೆಗಳ ಜನ್ಮಭೂಮಿ. ಬಯಕೆಗಳನ್ನು ಅಳೆಯದ ಹೊರತು ಮುಕ್ತಿ ಸಿಗದು. ಪರಿಶುದ್ಧವಾದ ಮನಸ್ಸೇ ಯಶಸ್ಸಿನ ಸಾಧನೆಯಂತೆ ತಮ್ಮ.
ಓಂ ಶಾಂತಿ ಅಣ್ಣ. ಬಾಬಾ ಇವತ್ತು ನಮ್ಗೆ ಕೇಳ್ತಿದ್ದಾರೆ, ನೀವು ಮಕ್ಕಳು ತಮ್ಮ ಭಾಗ್ಯದ ಮಹಿಮೆಯನ್ನ ಯಾವ ಶಬ್ದಗಳಲ್ಲಿ ಮಾಡ್ತೀರಾ ಅಂತ. ನಾವಾಗಿದ್ದೇವೆ ಬ್ರಾಹ್ಮಣರು, ಶಿಖೆಯ ಸಮಾನ. ನಮಗೆ ನಿರಾಕಾರನಾದ ಭಗವಂತನು ಕುಳಿತು ಓದಿಸುತ್ತಾರೆ. ಪ್ರಪಂಚದಲ್ಲಿ ಮನುಷ್ಯರು ಮನುಷ್ಯರಿಗೆ ಓದಿಸ್ತಾರೆ, ಆದ್ರೆ ನಮಗೆ ಸ್ವಯಂ ಭಗವಂತನೇ ಓದಿಸ್ತಾರೆ. ಅಂದ್ಮೇಲೆ ಎಷ್ಟೊಂದು ಭಾಗ್ಯಶಾಲಿಯಾದ್ವು. ಬಾಬಾ ಇವತ್ತು ಇನ್ನೊಂದು ಪ್ರಶ್ನೆ ಕೇಳ್ತಿದ್ದಾರೆ ಅಣ್ಣ, ಏನಂದ್ರೆ ಈ ಡ್ರಾಮಾದಲ್ಲಿ ಎಲ್ಲರಕ್ಕಿಂತ ದೊಡ್ಡ ಸ್ಥಾನ ಯಾರ್ದಾಗಿದೆ ಅಂತ. ನಿರಾಕಾರ ತಂದೆಯದ್ದು. ಅವರು ನಮ್ಮೆಲ್ಲ ಆತ್ಮರ ತಂದೆಯಾಗಿದ್ದಾರೆ. ಎಲ್ಲ ಆತ್ಮರು ಡ್ರಾಮದ ಸೂತ್ರದಲ್ಲಿ ಬಂಧಿತರಾಗಿದ್ದಾರೆ. ಎಲ್ಲರಕ್ಕಿಂತ ದೊಡ್ಡ ಸ್ಥಾನ ತಂದೆಯದೇ ಆಗಿದೆ. ಆತ್ಮಿಕ ಮಕ್ಕಳೊಂದಿಗೆ ಆತ್ಮಿಕ ತಂದೆಯು ಕೇಳ್ತಿದ್ದಾರೆ, ಮಧುರಾತಿ ಮಧುರ ಮಕ್ಕಳೇ, ತಮ್ಮ ಮನೆ ಶಾಂತಿಧಾಮದ ನೆನಪಿದೆಯೇ ಅಂತ. ಮರೆತು ಹೋಗಿಲ್ಲ ಅಲ್ವಾ? ಈಗ ಎಂಬತ್ನಾಲ್ಕು ಜನ್ಮಗಳ ಚಕ್ರವು ಪೂರ್ಣಗೊಂಡಿತು. ಹೇಗೆ ಪೂರ್ಣವಾಯಿತು ಎನ್ನುವುದನ್ನು ನೀವು ತಿಳಿದು ಬಿಟ್ಟಿದ್ದೀರಿ ಅಂತ ಬಾಬಾ ಹೇಳ್ತಿದ್ದಾರೆ ಅಣ್ಣ.
ಲೇ ತಮ್ಮ, ಗಣೇಶನಿಗೆ ಆನೆಯ ಸೊಂಡಿಲನ್ನ ತೋರಿಸ್ತಾರಂತೆ. ಮನುಷ್ಯರು ಹಣವನ್ನು ಖರ್ಚು ಮಾಡುತ್ತಾರೆ, ಚಿತ್ರ ಮುಂತಾದವನ್ನು ಮಾಡಿಸುತ್ತಾರೆ. ಇದಕ್ಕೆ ಹೇಳಲಾಗುತ್ತದೆ ಸಮಯ ವ್ಯರ್ಥ ಮಾಡುವುದು ಎಂದು. ನಿಮ್ಮಲ್ಲಿ ಎಷ್ಟೊಂದು ಶಕ್ತಿ ಇತ್ತು, ಅದು ದಿನ ಕಳೆದಂತೆ ಕಡಿಮೆಯಾಗುತ್ತಾ ಹೋಯಿತು. ಹೇಗೆ ಮೋಟಾರು ಗಾಡಿಯಿಂದ ಪೆಟ್ರೋಲ್ ಕಡಿಮೆಯಾಗುತ್ತಾ ಹೋಗುತ್ತದೆ. ಈಗಂತೂ ನೀವು ಬಹಳ ಬಲಹೀನರಾಗಿ ಬಿಟ್ಟಿದ್ದೀರಿ. ಐದು ಸಾವಿರ ವರ್ಷಗಳ ಮೊದಲು ಭಾರತವು ಏನಾಗಿತ್ತು? ಅಪಾರ ಸುಖಿಯಾಗಿತ್ತು, ಎಷ್ಟೊಂದು ಅಪಾರ ಹಣವಿತ್ತು. ಈ ರಾಜ್ಯವನ್ನು ಅವರು ಹೇಗೆ ಪಡೆದರು? ರಾಜಯೋಗವನ್ನು ಕಲಿತಿದ್ದರು. ಇದರಲ್ಲಿ ಯುದ್ಧ ಮುಂತಾದ ಮಾತೇ ಇಲ್ಲ. ಇದಕ್ಕೆ ಜ್ಞಾನ ಅಸ್ತ್ರಶಸ್ತ್ರವೆಂದು ಹೇಳಲಾಗುತ್ತದೆ. ಮತ್ಯಾವುದೇ ಸ್ಥೂಲ ಮಾತಲ್ಲ, ಜ್ಞಾನದ ಅಸ್ತ್ರಶಸ್ತ್ರವಿದೆ. ಜ್ಞಾನ, ವಿಜ್ಞಾನ, ನೆನಪು ಮತ್ತು ಜ್ಞಾನದ ಬಹಳ ಶಕ್ತಿಶಾಲಿ ಅಸ್ತ್ರಶಸ್ತ್ರಗಳಿವೆ. ಇಡೀ ವಿಶ್ವದಲ್ಲಿ ನೀವು ರಾಜಾಡಳಿತ ಮಾಡುತ್ತಿದ್ದೀರಿ. ದೇವತೆಗಳಿಗೆ ಅಹಿಂಸಕ ಎಂದು ಹೇಳಲಾಗುತ್ತದೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ದಕ್ಕಿರುವುದಕ್ಕೆ ಧನ್ಯವಾದ ಹೇಳಲು ಕಲಿತರೆ ಹೆಚ್ಚಿನದು ಕೂಡಿಕೊಳ್ಳುತ್ತದೆ. ಕೃತಜ್ಞತೆಯ ಮನೋಭಾವ ನಿಮ್ಮದಾಗಿಸಿಕೊಳ್ಳಿ.
ಅಣ್ಣ, ವಿದ್ಯೆಯನ್ನು ಓದುವುದೇ ಇಲ್ಲಿ, ಇದರಲ್ಲಿ ತಬ್ಬಿಬ್ಬಾಗುವ ಮಾತೇ ಇಲ್ಲ ಅಂತ ಹೇಳ್ತಿದ್ದಾರೆ ಬಾಬಾ. ಶಾಲೆಯಲ್ಲೆಂದಿಗೂ ಸಹ ವಿದ್ಯಾರ್ಥಿಯು ಹೇಳ್ತಾರೆಯೇ ನಾವು ತಬ್ಬಿಬ್ಬಾಗ್ತೀವಿ ಅಂತ, ನಮಗೆ ನಿಶ್ಚಯವಿಲ್ಲ ಅಂತ? ವಿದ್ಯೆಯನ್ನು ಓದಿ ತನ್ನ ಸ್ಟೇಟಸ್ ತೆಗೆದುಕೊಳ್ತಾರೆ. ಈ ಲಕ್ಷ್ಮೀನಾರಾಯಣ ಸತ್ಯಯುಗದ ಆದಿಯಲ್ಲಿ ವಿಶ್ವದ ಮಾಲೀಕರಾದದ್ದು ಹೇಗೆ? ಅವಶ್ಯವಾಗಿ ತಂದೆಯ ಮೂಲಕ ಆದರು. ತಂದೆಯಂತೂ ಸತ್ಯವನ್ನು ತಿಳಿಸ್ತಾರೆ. ಭಗವಂತನೇನಾದ್ರೂ ತಪ್ಪಾಗಿ ತಿಳಿಸೋದಕ್ಕೆ ಸಾಧ್ಯವೇ? ಬಹಳ ಶ್ರೇಷ್ಠವಾದ ಪರೀಕ್ಷೆಯಾಗಿದೆ. ಈ ಸಮಯದಲ್ಲಂತೂ ಇರುವುದೇ ಪ್ರಜೆಗಳ ಮೇಲೆ ಪ್ರಜೆಗಳ ರಾಜ್ಯ. ರಾಜ ರಾಣಿಯಂತೂ ಇಲ್ಲ. ಸತ್ಯಯುಗದಲ್ಲಿ ಇದ್ರು, ಈಗ ಕಲಿಯುಗದ ಅಂತ್ಯದಲ್ಲಿಲ್ಲ. ಇದಕ್ಕೆ ಪಂಚಾಯಿತಿ ರಾಜ್ಯವಂತ ಹೇಳ್ತಾರೆ. ಗೀತೆಯಲ್ಲಿ ಬರೆದು ಬಿಟ್ಟಿದ್ದಾರೆ ಕೌರವರು ಮತ್ತು ಪಾಂಡವರು ಅಂತ. ಆತ್ಮಿಕ ಪಂಡ ನೀವಾಗಿದ್ದೀರಲ್ಲವೇ? ಎಲ್ಲರಿಗೂ ಆತ್ಮಿಕ ಮನೆಯ ಮಾರ್ಗವನ್ನು ತಿಳಿಸುತ್ತೀರಿ. ಅದು ನೀವಾತ್ಮರ ಆತ್ಮಿಕ ಮನೆಯಾಗಿದೆ ಅಂತ ಹೇಳ್ತಿದ್ದಾರೆ ಅಣ್ಣ ಬಾಬಾ.
ಬಲೆ ಎಲ್ಲರದ್ದೂ ಒಂದೇ ರೀತಿ ಇರಲಿ, ಆದರೆ ಲಕ್ಷಣಗಳು ಒಂದೇ ರೀತಿ ಇರಲು ಸಾಧ್ಯವಿಲ್ಲ. ಪ್ರತಿ ಜನ್ಮದಲ್ಲಿ ಲಕ್ಷಣಗಳು ಬದಲಾಗುತ್ತದೆ. ಎಷ್ಟೊಂದು ದೊಡ್ಡ ಬೇಹದ್ದಿನ ನಾಟಕವಾಗಿದೆ ಅಂದ ಮೇಲೆ ಅದನ್ನು ತಿಳಿದುಕೊಳ್ಳಬೇಕಲ್ಲವೇ? ಇಡೀ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವೂ ನಿಮ್ಮ ಬುದ್ಧಿಯಲ್ಲಿದೆ. ಪ್ರತಿಯೊಬ್ಬರದು ಡ್ರಾಮಾದಲ್ಲಿ ಪಾತ್ರವೇನಿದೆಯೋ ಅದನ್ನೇ ಅಭಿನಯಿಸುತ್ತಾರೆ. ಡ್ರಾಮಾದಲ್ಲಿ ಯಾರದೂ ರಿಪ್ಲೇಸ್ ಆಗಲು ಸಾಧ್ಯವಿಲ್ಲ. ಬೇಹದ್ದಿನ ಡ್ರಾಮಾ ಅಲ್ಲವೇ? ಜನ್ಮವನ್ನು ತೆಗೆದುಕೊಳ್ಳುತ್ತಿರುತ್ತಾರೆ. ಎಲ್ಲರ ಲಕ್ಷಣಗಳು ಬೇರೆ ಬೇರೆ ಇರುತ್ತದೆ. ಎಷ್ಟೊಂದು ವಿಭಿನ್ನವಾದ ಲಕ್ಷಣಗಳಿವೆ. ಈ ಸಂಪೂರ್ಣ ಜ್ಞಾನವು ಬುದ್ಧಿಯಿಂದ ತಿಳಿದುಕೊಳ್ಳುವಂತದ್ದಾಗಿದೆ. ಯಾವುದೇ ಪುಸ್ತಕ ಮುಂತಾದವು ಇಲ್ಲ. ಗೀತೆಯ ಭಗವಂತನು ಕೈಯಲ್ಲಿ ಗೀತೆಯನ್ನು ತೆಗೆದುಕೊಂಡು ಬರುತ್ತಾರೇನು? ಅವರಂತೂ ಜ್ಞಾನದ ಸಾಗರ. ಪುಸ್ತಕವನ್ನೇಕೆ ಕೈಯಲ್ಲಿ ಹಿಡಿದು ಬರುತ್ತಾರೆ? ಪುಸ್ತಕವಂತೂ ಭಕ್ತಿ ಮಾರ್ಗದಲ್ಲಿ ಮಾಡುತ್ತಾರೆ. ಅಂದ ಮೇಲೆ ಇದೆಲ್ಲವೂ ಡ್ರಾಮಾದಲ್ಲಿ ನೋಂದಣಿಯಾಗಿದೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ಅದನ್ನು ಸಮಾಧಾನ ಹುಡುಕುವುದಲ್ಲ, ನಾವೇ ಗಳಿಸುವುದು. ಅದನ್ನು ಸಂಪಾದಿಸಲು ಹಣದ ಅವಶ್ಯಕತೆ ಇಲ್ಲ, ಮೌಲ್ಯಗಳ ಅವಶ್ಯಕತೆ ಇದೆ ಅಂತ ಬಾಬಾ ಹೇಳ್ತಾರೆ ತಮ್ಮ.
ಅಣ್ಣ, ಬಾಬಾ ಇವತ್ತು ನಮಗೆ ಧಾರಣೆಗಾಗಿ ತಿಳಿಸ್ತಿದ್ದಾರೆ. ಆತ್ಮಿಕ ಮಾರ್ಗದರ್ಶಿಯಾಗಿದ್ದು ಎಲ್ಲರಿಗೂ ಆತ್ಮಿಕ ಮನೆಯ ಮಾರ್ಗವನ್ನ ತಿಳಿಸ್ಬೇಕಾಗಿದೆ. ಜ್ಞಾನ ಮತ್ತು ಯೋಗದ ಅಸ್ತ್ರಶಸ್ತ್ರದಿಂದ ಇಡೀ ವಿಶ್ವದಲ್ಲಿ ರಾಜ್ಯಾಡಳಿತ ಮಾಡಬೇಕಾಗಿದೆ. ಡಬಲ್ ಅಹಿಂಸಕರಾಗಬೇಕಾಗಿದೆ. ಎಂಬತ್ನಾಲ್ಕು ಜನ್ಮಗಳ ಆಲ್ರೌಂಡರ್ ಪಾತ್ರವನ್ನು ಅಭಿನಯಿಸುವವರು ಈಗ ಆಲ್ರೌಂಡರ್ ಆಗಬೇಕಾಗಿದೆ.
ಎಲ್ಲ ಕಾರ್ಯವನ್ನು ಮಾಡಬೇಕಾಗಿದೆ. ಬೇಹದ್ದಿನ ವೆರೈಟಿ ಡ್ರಾಮಾದಲ್ಲಿ ಪ್ರತಿಯೊಬ್ಬ ಪಾತ್ರಧಾರಿಯ ಪಾತ್ರವನ್ನು ನೋಡುತ್ತಾ ಹರ್ಷಿತರಾಗಿರಬೇಕಾಗಿದೆ ಅಂತಿದ್ದಾರೆ ಅಣ್ಣ ಬಾಬಾ.
ಲೇ ತಮ್ಮ, ಇವತ್ತಿನ ವದ ವರದಾನ ಅವಿನಾಶಿ ಉಮಂಗ ಉತ್ಸಾಹದ ಮೂಲಕ ಬಿರುಗಾಳಿಯನ್ನು ಬಳುವಳಿಯನ್ನಾಗಿ ಮಾಡುವಂತಹ ಶ್ರೇಷ್ಠ ಬ್ರಾಹ್ಮಣ ಆತ್ಮ ಭವ. ಉಮಂಗ ಉತ್ಸಾಹವೇ ಬ್ರಾಹ್ಮಣ ಹಾರುವ ಕಲೆಯ ರೆಕ್ಕೆಯಾಗಿದೆ. ಈ ರೆಕ್ಕೆಗಳಿಂದ ಸದಾ ಹಾರುತ್ತೀರಿ. ಈ ಉಮಂಗ ಉತ್ಸಾಹವು ತಾವು ಬ್ರಾಹ್ಮಣರಿಗಾಗಿ ಅತಿ ದೊಡ್ಡ ಶಕ್ತಿಯಾಗಿದೆ. ನಿರಸ ಜೀವನವಲ್ಲ, ಉಮಂಗ ಉತ್ಸಾಹದ ರಸ ಸದಾ ಇದೆ. ಉಮಂಗ ಉತ್ಸಾಹವು ಕಷ್ಟವನ್ನು ಸಹಜವನ್ನಾಗಿ ಮಾಡಿಬಿಡುತ್ತದೆ. ಅವರೆಂದಿಗೂ ಹೃದಯ ವಿದೀರ್ಣರಾಗಲು ಸಾಧ್ಯವಿಲ್ಲ. ಉತ್ಸಾಹವು ಬಿರುಗಾಳಿಯನ್ನು ಬಳುವಳಿಯನ್ನಾಗಿ ಮಾಡಿಬಿಡುತ್ತದೆ. ಉತ್ಸಾಹವು ಯಾವುದೇ ಪರೀಕ್ಷೆ ಅಥವಾ ಸಮಸ್ಯೆಯನ್ನು ಮನೋರಂಜನೆಯ ಅನುಭವ ಮಾಡಿಸುತ್ತದೆ. ಇಂತಹ ಅವಿನಾಶಿ ಉಮಂಗ ಉತ್ಸಾಹದಲ್ಲಿರುವವರೇ ಶ್ರೇಷ್ಠ ಬ್ರಾಹ್ಮಣನಾಗಿದ್ದಾರೆ. ಶಾಂತಿಯ ಅಗರಬತ್ತಿಯನ್ನು ಬೆಳಗಿಡಿಸುತ್ತೀರೆಂದರೆ ಅಶಾಂತಿಯ ದುರ್ಗಂಧವು ಸಮಾಪ್ತಿಯಾಗಿ ಬಿಡುತ್ತದೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು. ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗುವುದನ್ನ ಖಂಡಿತ ಮರಿಬೇಡಿ. ಓಂ ಶಾಂತಿ.